ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶ್ರೀಲಂಕಾದಲ್ಲಿ ಭಾವನಾ ಮತ್ತು ಸಿದ್ದು ಭೇಟಿಯಾದ ಜಾಹ್ನವಿ, ರೆಸಾರ್ಟ್ನಲ್ಲಿ ಮತ್ತೆ ತನ್ನ ಬುದ್ಧಿ ತೋರಿಸಿದ ಜಯಂತ್. ಹೌದು ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳುತ್ತೇವೆ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಭಾವನಾಗೆ ಕಳೆದುಕೊಂಡ ಮಾಂಗಲ್ಯ ಸರ ಮತ್ತೆ ಸಿಕ್ಕಿದೆ. ಭಾವನ ದೇವಸ್ಥಾನಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಸಿದ್ದೇಗೌಡರು ಮಾಂಗಲ್ಯ ಸರ ಹುಡುಕಿಕೊಂಡು ಬಂದು ಕೊಟ್ಟಿದ್ದಾರೆ. ನಂತರ ಅದನ್ನು ಸಿದ್ದೇಗೌಡನೇ ಭಾವನಾಗೆ ಕಟ್ಟಿದ್ದಾನೆ. ಬಳಿಕ ಅವರಿಬ್ಬರು ಹೊರಗಡೆ ಸುತ್ತಾಡಲು ಹೋಗಿದ್ದಾರೆ. ಅಲ್ಲಿ ಸಿದ್ದೇಗೌಡ ಭಾವನ ಬಳಿ ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದಾನೆ. ಭಾವನ ಕೂಡ ಅವನ ಬಳಿ ಪ್ರೀತಿ ಹಂಚಿಕೊಂಡಿದ್ದಾಳೆ. ಇಬ್ಬರು ಖುಷಿಯಾಗಿ ಸುತ್ತಾಡಿ ಮತ್ತೆ ರೆಸಾರ್ಟ್ಗೆ ಮರಳಿ ಬಂದಿದ್ದಾರೆ. ನಂತರ ಭಾವನ ಸಿದ್ದುವನ್ನು ತನ್ನ ಜೊತೆಗೆ ಮಲಗಬೇಕು ಎಂದು ಒತ್ತಾಯಿಸಿದ್ದಾಳೆ. ಇತ್ತ ಪ್ರಕಾಶ್ ಮರಿಗೌಡರ ಬಳಿ ಮಾತನಾಡಿ ಆಕ್ಸಿಡೆಂಟ್ ವಿಚಾರವಾಗಿ ಓರ್ವ ವ್ಯಕ್ತಿಯನ್ನು ಸರೆಂಡರ್ ಆಗಲು ಹೇಳಿದ್ದಾನೆ. ಅವನು ಬಂದ ಕೂಡಲೇ ಎಲ್ಲವನ್ನು ಸರಿಪಡಿಸಿ ಈ ಕೇಸ್ ಕ್ಲೋಸ್ ಮಾಡಿಸೋಣ ಎಂದಿದ್ದಾನೆ. ಜೊತೆಗೆ ಜವರೇಗೌಡರು ಕೂಡ ಮರಿಗೌಡನ ಜೊತೆ ಸಂಭಾಷಣೆ ನಡೆಸಿದ್ದಾರೆ. ಬಳಿಕ ಎಸ್ ಪಿಯನ್ನು ಮನೆಗೆ ಕರೆಸಿ ಅವರಿಗೂ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಎಸ್ ಪಿ ಕೇಸ್ ಬಗ್ಗೆ ಮತ್ತೆ ಕಾರ್ಯೋನ್ಮುಖರಾಗಿದ್ದಾರೆ. ಹೌದು ಸ್ನೇಹಿತರೆ, ಲಕ್ಷ್ಮೀ ನಿವಾಸದಲ್ಲಿ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಮಾತನಾಡುತ್ತಾ ಹೆಣ್ಣು ಮಕ್ಕಳ ಬಗ್ಗೆ ಖುಷಿ ಪಡುತ್ತಿದ್ದಾರೆ. ಇಬ್ಬರು ಸಂತೋಷವಾಗಿದ್ದಾರೆ, ಸಾಕು ಎಂದುಕೊಳ್ಳುತ್ತಿದ್ದಾರೆ. ಅಷ್ಟರಲ್ಲಿ ಭಾವನಾ ಮತ್ತು ಜಾಹ್ನವಿ ಇಬ್ಬರು ಒಂದೇ ತಾಣಕ್ಕೆ ಪ್ರವಾಸ ಹೋಗಿರುವುದು ಅವರ ಗಮನಕ್ಕೆ ಬರುತ್ತದೆ. ಅವರಿಬ್ಬರು ಅಕಸ್ಮಾತ್ ಆಗಿ ಭೇಟಿಯಾಗಲಿ ಎಂದು ಇಬ್ಬರಲ್ಲೂ ವಿಷಯ ಹೇಳದೆ ಸುಮ್ಮನಿರುತ್ತಾರೆ. ಮತ್ತೊಂದೆಡೆ ಹರೀಶ್ ಮತ್ತು ಸಿಂಚನಾಳ ವಿವಾಹ ವಾರ್ಷಿಕೋತ್ಸವವು ನಡೆಯುತ್ತಿದೆ. ಅಪ್ಪ ನಮಗಾಗಿ ಏನು ಮಾಡಿಲ್ಲ ಎಂದು ಸಿಂಚನ ಹರೀಶ್ ಬಳಿ ಹೇಳಿಕೊಂಡು ಬೇಸರ ಪಟ್ಟುಕೊಳ್ಳುತ್ತಾಳೆ. ಇತ್ತ ಜಾಹ್ನವಿ ಜಯಂತ್ ಬಗ್ಗೆ ಕೋಪದಲ್ಲಿದ್ದರೂ ಅದನ್ನು ತೋರಿಸಿಕೊಳ್ಳುವುದಿಲ್ಲ. ಅದರ ಬದಲು ಚೆನ್ನಾಗಿ ಇರುವಂತೆ ನಾಟಕ ಮಾಡುತ್ತಾಳೆ. ಇಬ್ಬರು ಹೊರಗಡೆ ತಿರುಗಾಡಲು ಹೋದಾಗ ಜಯಂತ್ ಜಾಹ್ನವಿಯನ್ನು ಬಿಟ್ಟು ಅಡಗಿಕೊಳ್ಳುತ್ತಾನೆ. ಅವನನ್ನು ಹುಡುಕುತ್ತಾ ಜಾಹ್ನವಿ ಹೋಗುತ್ತಾಳೆ. ಅಷ್ಟರಲ್ಲಿ ಅವಳಿಗೆ ಭಾವನಾ ಮತ್ತು ಸಿದ್ದೇಗೌಡರು ಎದುರಾಗುತ್ತಾರೆ. ಇಬ್ಬರು ಉಭಯ ಕುಶಲೋಪರಿ ಮಾತನಾಡುತ್ತಾರೆ. ಅಷ್ಟರಲ್ಲಿ ಜಯಂತ್ ಕೂಡ ಅಲ್ಲಿಗೆ ಬರುತ್ತಾನೆ. ಅವನಿಗೆ ಇವರಿಬ್ಬರನ್ನು ನೋಡಿ ಕಸಿವಿಸಿಯಾಗುತ್ತದೆ. ಜೊತೆಗೆ ಜಾಹ್ನವಿ ಏನಾದರೂ ಹೇಳಬಹುದು ಎಂಬ ಹೆದರಿಕೆಯೂ ಇರುತ್ತದೆ. ಹೌದು ಸ್ನೇಹಿತರೆ, ಹಾಗೆಯೇ ಜಾಹ್ನವಿ ಜೊತೆ ಮಾತನಾಡುತ್ತಾ ಭಾವನಾ ಮಗುವಿನ ಬಗ್ಗೆ ವಿಚಾರಿಸಿದ್ದಾಳೆ. ಅಷ್ಟರಲ್ಲಿ ಅವಳ ಮುಖ ಬಿಳುಚಿಗೊಂಡಿದೆ. ಯಾವುದೇ ಮಾತನ್ನು ಜಾಹ್ನವಿ ಆಡದಿರುವುದು ಭಾವನಾಗೆ ಅವಳ ಬಗ್ಗೆ ಸಂಶಯವಾಗಿದೆ. ಹೀಗಾಗಿ ಅವಳನ್ನು ಪ್ರತ್ಯೇಕವಾಗಿ ವಿಚಾರಿಸಲು ಮುಂದಾಗಿದ್ದಾಳೆ. ಹೌದು ಸ್ನೇಹಿತರೆ, ಹೀಗೆ ಶ್ರೀಲಂಕಾದಲ್ಲಿ ಭಾವನಾ ಮತ್ತು ಸಿದ್ದು ಭೇಟಿಯಾದ ಜಾಹ್ನವಿ ರೆಸಾರ್ಟ್ನಲ್ಲಿ ಮತ್ತೆ ತನ್ನ ಬುದ್ಧಿ ತೋರಿಸಿದ ಜಯಂತ್. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಕ್ಷಣ ಕ್ಷಣದ ಸುದ್ದಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಧನ್ಯವಾದಗಳು.